ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ರಚನಾ ಉರುಳು ಸೇವೆ ಮಾಡಲು ಮಾತಾಡ್ತಾ ಇರ್ತಾಳೆ. ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ಬೇಡಮ್ಮ ನೀನು ಅಷ್ಟೊಂದು ದೊಡ್ಡ ಹೆಸರು ಮಾಡಿದೀಯಾ ಅಂತ ಹೇಳ್ತಾರೆ. ಅದಕ್ಕೆ ರಚನಾ ಹೇಳ್ತಾಳೆ, ಇಲ್ಲ ಸ್ವಾಮಿಗಳೇ ನಾನು ಮಾಡಲೇಬೇಕು ಇರೋತನ, ಏನೇ ಕಷ್ಟ ಆದರೂ ನಾನು ಬಿಡಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸ್ವಾಮಿಗಳು, ಇಲ್ಲಮ್ಮ ಇಲ್ಲಿ ಉರಿ ಬಿಸಿಲು ನೋಡಿದೆಯಲ್ಲ, ತುಂಬ ಬಿಸಿಲಿದೆ, ಮೈಯೆಲ್ಲ ಸುಟ್ಟೋಗುತ್ತೆ, ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಸರಿ ಅಂತ ಕಲ್ಯಾಣಿ ಹತ್ರ ಕರ್ಕೊಂಡು ಹೋಗ್ತಾರೆ. ಈ ಊರು ಜೀವ ಮತ್ತು ಕೃಷ್ಣ ಹಾಗೆ ಬಾಲ ಹುಡ್ಕೊಂಬರ್ತಿರ್ತಾರೆ ರಚನಾ ಅವ್ರು ಎಲ್ಲಿ ಅಂತ. ಅವಾಗ ಕಲ್ಯಾಣಿ ಹತ್ರ ನೋಡ್ತಾರೆ. ಕಲ್ಯಾಣಿ ಹತ್ರ ನೋಡಿದಾಗ ಶಾಕ್ ಆಗೋಗುತ್ತೆ ಅವ್ರಿಗೆ, ಇವ್ರು ಯಾಕೆ ಇಲ್ಲಿ ಇದ್ದಾರೆ ಅಂತ. ಅವಾಗ ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಹತ್ರ ಹೋಗ್ತಾರೆ. ಏನು ರೀ ಮಾಡ್ತಾಯಿದ್ದೀರಾ ರಚನಾ ಅವರೇ ಅಂತ ಜೀವ ಕೇಳ್ತಾರೆ. ಅವಳು ಏನೂ ಮಾತಾಡೋದಿಲ್ಲ. ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ಇಲ್ಲ ಅವರು ಉರುಳು ಸೇವೆ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾರೆ. ವಜ್ರೇಶ್ವರಿ ಅವರು ರಚನನ ಹುಡ್ಕೊಂಡು ಗೋವಾಕ್ಕೆ ಬಂದಿರ್ತಾರೆ. ತೇಜ, ವಜ್ರೇಶ್ವರಿ ಹಾಗೆ ನಿಹಾರಿಕಾ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಸಿಗೋದಿಲ್ಲ. ರಚನಾ ಹೆಸರಲ್ಲಿ ರೂಮ್ ಬುಕ್ ಆಗಿದೆಯೋ ಏನೋ ನೋಡಬೇಕಾಗಿತ್ತು ಅಂತ ಕೇಳ್ತಾರೆ. ಅದಕ್ಕೆ ತೇಜ ಹೇಳ್ತಾನೆ, ಇಲ್ಲ ಎಲ್ಲ ಇಬ್ಬರು ಹೆಸರಲ್ಲಿ ಹುಡುಕಿದೆ ಸಿಗ್ತಾ ಇಲ್ಲ ಅವರು ಅಂತ ವಜ್ರೇಶ್ವರಿ ಅವರಿಗೆ ತೇಜ ಹೇಳ್ತಾನೆ. ಎಲ್ಲಿ ಹೋದ್ರು ಇವರು, ಯಾಕೆ ಹೀಗೆ ಆಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ದೇವಸ್ಥಾನದಲ್ಲಿ ರಚನಾಗೆ ಕೇಳ್ತಾರೆ, ಯಾರ ಸಲುವಾಗಿ ನೀವು ಪೂಜೆ ಮಾಡ್ತಾಯಿದ್ದೀರಾ, ಈ ಉರುಳು ಸೇವೆ ಮಾಡ್ತಾಯಿದ್ದೀರಾ, ಬೇಡ ರಚನಾ, ಯಾಕೆ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿಗಳು ಹೇಳ್ತಾರೆ, ನಾನು ಹೇಳಿದ್ದೀನಪ್ಪ ಬೇಡ, ಉರುಳು ಸೇವೆ ಮಾಡೋದು ಬೇಡ, ಹೆಜ್ಜೆ ನಮಸ್ಕಾರ ಮಾಡು ಅಂತ ಹೇಳಿದ್ದೀನಿ, ಕೇಳ್ತಾ ಇಲ್ಲ. ಇಂಥ ಸುಡು ಬಿಸಿಲಲ್ಲಿ ನಿಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ದೀವಿ, ಅವ್ರು ಕೇಳ್ತಾ ಇಲ್ಲ ಅಂತ ಸ್ವಾಮಿಗಳು ಹೇಳ್ತಾರೆ. ಅದಕ್ಕೆ ಮಾಡಬೇಡ ಅಂತ ಹೇಳಿದಾಗೆಲ್ಲ ಕೇಳೋದಿಲ್ಲ ರಚನಾ. ಅದಕ್ಕೆ ಜೀವ ಹೇಳ್ತಾನೆ, ಏನು ಸಲುವಾಗಿ ಮಾಡ್ತಾಯಿದ್ದೀರಾ ಅಂತ. ಅದಕ್ಕೆ ಬಾಲ ಹೇಳ್ತಾನೆ, ನಿಮ್ಮಿಬ್ಬರು ಮದುವೆ ಆಗಲಿ ಅಂತ ಮಾಡ್ತಾಯಿದ್ದಾರೋ ಏನೋ ಅಂತ ಖುಷಿ ಪಡ್ತಾನೆ. ಅದೇ ಟೈಮಲ್ಲಿ ಕಲ್ಯಾಣಿ ಹತ್ರ ಕಲ್ಯಾಣಿಯಿಂದ ಹೊರಡ್ತಾರೆ. ಜೀವ ಹೇಳ್ತಾನೆ, ಇನ್ನೊಂದು ಸಲ ಯೋಚನೆ ಮಾಡಿ ರಚನಾ, ಬೇಡ ಅಂತ ಹೇಳ್ತಾರೆ. ಅದಕ್ಕೆ ರಚನಾ ಹೇಳ್ತಾಳೆ, ಇಲ್ಲ ನಾನು ಮಾಡ್ತೀನಿ, ನನಗೆ ಅಮ್ಮನವ್ರು ಕೊಟ್ಟರು ಸೇವೆ ಅದು ಅದು ಮಾಡಲೇಬೇಕು ಅಂತ ಹೇಳಿ, ಇವಾಗಾದರೂ ಎದ್ರ ಸಲುವಾಗಿ ಮಾಡ್ತೀರಾ ಅಂತ. ಅದು ಹೇಳೋ ಹಾಗಿಲ್ಲ, ಅಮ್ಮನ ಅಪ್ಪಣೆ, ಎಲ್ಲ ಪೂಜೆ ಮುಗ್ದಾದ್ಮೇಲೆ ವ್ರತ ಮುಗ್ದಾದ್ಮೇಲೆ ಹೇಳಬೇಕು, ಇಲ್ಲಾಂದರೆ ನೆರವೇರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿಗಳು ಸರಿ ಮಾಡಮ್ಮ, ಪರವಾಗಿಲ್ಲ ನಿನ್ನ ಭರವಸೆ ಅಂತ ಹೇಳ್ತಾರೆ. ಅದಕ್ಕೆ ಕೈ ಮುಕ್ಕೊಂಡು ರಚನಾಗೋಸ್ಕರ ಜನ ಎಲ್ಲ ಕಾಯ್ತಾ ಇರ್ತಾರೆ. ಇಷ್ಟು ದೊಡ್ಡ ಸ್ಟಾರ್ ಆದ್ರೂ ಎಷ್ಟು ಚೆನ್ನಾಗಿ ವಿನಯದಿಂದ ಇರ್ತಾರೆ ನೋಡಿ, ಸೆಲ್ಫಿ ಕೊಡಿ ಒಂದು ಅಂತ ಹೋಗ್ತಾರೆ. ಅದಕ್ಕೆ ಅವಳು, ನನ್ನ ವ್ರತ ಎಲ್ಲ ಮುಗ್ದಾದ್ಮೇಲೆ ನಾನೇ ಬಂದು ನಿಮಗೆ ಸೆಲ್ಫಿ ಕೊಡ್ತೀನಿ, ಈಗ ಹೋಗಿ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಪ್ಲೀಸ್ ದಯವಿಟ್ಟು ಸರ್ಕೊಳ್ಳಿ, ಅವ್ರ ವ್ರತ ಮುಗಿಲಿ ಅಂತ ವ್ರತ ಸ್ಟಾರ್ಟ್ ಮಾಡ್ತಾಳೆ ರಚನಾ. ಹಾಗೆ ಉರುಳು ಸೇವೆ ಮಾಡ್ತಾ ಇರ್ತಾಳೆ. ಅದು ನೋಡ್ತಾ ಜೀವ ಕೈಲಿ ತಡೆಯೋಕ್ಕಾಗೋದಿಲ್ಲ, ಏನು ಮಾಡಲಿ, ಉರಿ ಬಿಸಿಲೈತಿ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನಿಹಾರಿಕಾ ಜೀವ ಮನೆ ಪಕ್ಕದಲ್ಲಿರೋಳನ್ನ ಫೋನ್ ಮಾಡಿ ಕೇಳ್ತಾರೆ, ಏನು ನೀವು ಹೇಳಿದ್ದು ರಾಂಗ್ ಹೇಳಿದ್ದೀರಾ, ಗೋವಾದಲ್ಲಿ ಅವ್ರು ಇಲ್ಲೇ ಇಲ್ಲ, ಯಾಕೆ ಈ ಥರ ಮಾಡಿದ್ರಿ ಅಂತ ನಿಹಾರಿಕಾ ಅವಳನ್ನ ಕೇಳ್ತಾಳೆ. ಅದಕ್ಕೆ ಅವಳು ಹೇಳ್ತಾಳೆ, ನಾನು ಹೇಳಿದ್ದೀನ ಗೋವಾದಲ್ಲೇ ಇದ್ದಾರೆ ಅಂತ, ಗೋವಾದಲ್ಲಿ ಇರ್ಬೋದೇನೋ ಅಂತ ಹೇಳಿದೆ, ಆ ಟೈಮಲ್ಲಿ ನೀವು ಫೋನ್ ಕಟ್ ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ಅದಕ್ಕೆ ನಿಹಾರಿಕಾ ಬಂದು, ದೊಡ್ಡಮ್ಮ ಅವರು ಗೋವಾದಲ್ಲಿ ಇಲ್ವಂತೆ, ಅವಳು ನಮ್ಗೆ ಯಾಮಾರಿಸಿದಾಳೆ ಅಂತ ಹೇಳ್ತಾಳೆ. ದೇವಸ್ಥಾನದಲ್ಲಿ ಜೀವ ರಚನಾಗೋಸ್ಕರ ಅರ್ಶಿಣದ ನೀರು ಅವಳ ಮೈ ಮೇಲೆ ಹಾಕ್ತಾನೆ, ಅವಳಿಗೆ ತಂಪಾಗಲಿ ಅಂತ. ಅವಳು ಅವಳು ಸೇವೆ ಮಾಡ್ತಾ ಬಂದಂಗೆಲ್ಲ ಅವಳ ಮೇಲೆ ಹಾಕ್ತಾ ಬರ್ತಾ ಇರ್ತಾನೆ. ಅಲ್ಲಿಗೆ ಆ ಬಿಂದಿಗೆ ಖಾಲಿಯಾಗುತ್ತೆ, ಇನ್ನೊಂದು ಬಿಂದಿಗೆ ತೊಗೊಂಬರೋಣ ಅಂತ ಹೋಗ್ತಾನೆ. ಅಲ್ಲಿ ಜನ ಅದನ್ನು ಮುಟ್ಕೊಡ್ಸೋದಿಲ್ಲ, ನಮಗೆ ತಂದಿರೋದು ನೀನು ಯಾಕೆ ತೊಗೊಂಡು ಹೋಗ್ತಾ ಇದೀಯಾ, ನನ್ನ ಮಗಳು ಮದುವೆ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿರೋ ಅವ್ರ ತಾಯಿ ಹೇಳ್ತಾರೆ, ಪರವಾಗಿಲ್ಲ ಒಯ್ಲಿ ಬಿಡು, ಹೆಂಡ್ತಿ ಗಂಡಗೋಸ್ಕರ ಸೇವೆ ಮಾಡ್ತಾಯಿದ್ದಾಳೆ, ಗಂಡ ಹೆಂಡ್ತಿಗೋಸ್ಕರ ಸೇವೆ ಮಾಡ್ತಾಯಿದ್ದಾರೆ, ಪರವಾಗಿಲ್ಲ ಒಯ್ಲಿ ಬಿಡು, ಅವ್ರ ದೇವರೇ ಮಾಡಿರೋಂಥ ಜೋಡಿ ಐತದು, ಒಯ್ಲಿ ಬಿಡು ಅಂತ ಹೇಳಿದಾಗ ಆವಾಗ ಜೀವ ತೊಗೊಂಡು ಹೋಗ್ತಾನೆ. ಅವಳು ಹೋಗಿ ಅವಳು ಉರುಳು ಸೇವೆ ಮಾಡೋ ಜಾಗದಲ್ಲೆಲ್ಲ ನೀರು ಎರಚ್ತಾ ಇರ್ತಾನೆ, ಹಾಕ್ತಾ ಇರ್ತಾನೆ. ಒಂದೊಂದೇ ಬಿಂದಿಗೆ ತೊಗೊಂಡು ಓಡೋಗ್ತಾನೆ, ತೊಗೊಂಬರ್ತಾನೆ, ಹಾಕ್ತಾನೆ. ಹೀಗೆ ಅವಳಿಗೆ ತಂಪು ಮಾಡ್ತಾ ಇರ್ತಾನೆ. ದೇವಸ್ಥಾನದಲ್ಲೆಲ್ಲ ಉರುಳು ಸೇವೆ ನಡೀತಾ ಇರುತ್ತೆ. ಅಮ್ಮನವ್ರ ಸೇವೆ ಮಾಡ್ತಾಳೆ ರಚನಾ. ಸೇವೆ ಮಾಡ್ತಾ ಇರೋ ಟೈಮಲ್ಲಿ ವಜ್ರಶ್ವರಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ತೇಜ, ನಡೀರಿ ಬೆಂಗಳೂರಿಗೆ ಹೋಗೋಣ, ಅವರು ಗೌರಿಪುರದಲ್ಲಿದ್ದಾರೆ ಅಂತ ಹೇಳ್ತಾರೆ. ಗೌರಿಪುರದಲ್ಲ, ನಿನಗೆ ಗೊತ್ತು ಅದೆಲ್ಲ ಅಂತ ತೇಜನಿಗೆ ವಜ್ರೇಶ್ವರಿ ಕೇಳ್ತಾಳೆ. ಅದಕ್ಕೆ ತೇಜ ಹೇಳ್ತಾನೆ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿ, ಇಲ್ಲಿ ಎಲ್ಲ ವೈರಲ್ ಆಗಿದೆ, ಉರುಳು ಸೇವೆ ಮಾಡ್ತಾ ಇದ್ದಾಳೆ ಅಂತ. ಓಹೋ, ದೇವಸ್ಥಾನ ಸುತ್ತ ಸುತ್ತಾ ಇದ್ದಾಳಾ, ಬಾ ನಮ್ಮ ಮನೆ ಸುತ್ತ ಸುತ್ತಬೇಕು, ಹಾಗೆ ಮಾಡ್ತೀನಿ ನಾನು ಅಂತ ಹೇಳ್ತಾಳೆ. ರಚನಾ ಉರುಳು ಸೇವೆ ಮುಗಿಸ್ತಾಳೆ. ಆವಾಗ ಈಗಲಾದರೂ ಹೇಳಿ ಅಂದರೆ ಹೇಳೋದಿಲ್ಲ. ಅದೇ ಟೈಮಲ್ಲಿ ಅವಳಿಗೆ ಅಲ್ಲಿರೋ ಜನ ಒಂದು ತೆಂಗಿನಕಾಯಿ ಹೊಡಿತಾರೆ, ಅದು ಅವಳ ಹಣೆ ಮೇಲೆ ಬೀಳುವಷ್ಟರಲ್ಲಿ ಜೀವ ಬಂದು ಹಿಡಿತಾನೆ. ಯಾಕ್ರಿ ಈ ಥರ ಹೊಡಿತೀರ, ನೋಡ್ಕೊಂಡು ಹೊಡೆಯೋಕ್ಕಾಗಲ್ವಾ ಅಂತ ಜೀವ ಕೇಳ್ತಾನೆ. ಆವಾಗ ಸ್ವಾಮಿಗಳು ಹೇಳ್ತಾರೆ, ನೋಡಪ್ಪ ಸಂಪೂರ್ಣ ಆಯ್ತು ಇವರು ವ್ರತ ಅಂತ ಹೇಳ್ತಾರೆ. ಈಗಲಾದರೂ ಹೇಳ್ರಿ ರಚನಾ ಅವರೇ, ಯಾರ ಸಲುವಾಗಿ ಮಾಡಿದ್ರಿ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ಯಾರ ಸಲುವಾಗಿ ಮಾಡಲಿ, ನನ್ನ ಮಗಳ ಸಲುವಾಗಿ ಮಾಡಿದೆ, ನನ್ನ ಮಗಳಿಗೆ ಹುಷಾರಿದ್ದಿಲ್ಲ ಆ ಟೈಮಲ್ಲಿ, ನಾನು ಅಮ್ಮನವ್ರಿಗೆ ಹರಕೆ ಹೊತ್ತಿದ್ದೆ, ಅದಕ್ಕೆ ನಾನು ಪೂರೈಸಬೇಕಾಗಿತ್ತು, ಅದಕ್ಕೆ ನಾನು ಮಾಡಿದೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೌದಾ ಅಂತ ಫೀಲ್ ಮಾಡ್ಕೋತಾನೆ. ರಚನಾ ಹಾಗೆ ದೇವ್ರಿಗೆ ಬೇಡಿಕೊಂಡು ಕೃಷ್ಣನ ಅಪ್ಕೋತಾಳೆ.
ಜೀವಾಗೆ ರಚನಾ ಕೇಳ್ತಾಳೆ, ಏನು ತೊಗೊಂಬಂದಿದ್ದೀರಿ ಅಂತಂದು. ಅದಕ್ಕೆ ಜೀವ ಹೇಳ್ತಾನೆ, ಉರುಳು ಸೇವೆ ಆದಮೇಲೆ ಸೀರೆ ಕೊಡಬೇಕು, ಹೊಸ ಸೀರೆ, ನನ್ನ ಕೈಲಾದಷ್ಟು ನಾನು ತೊಗೊಂಬಂದಿನಿ, ನಿಮ್ಮಷ್ಟು ಕಾಸ್ಟ್ಲಿ ಇಲ್ಲ ಅಂದ್ರೆ ಕೈಲಾದಷ್ಟು ತೊಗೊಂಬಂದಿದ್ದೀನಿ, ತೊಗೊಳ್ಳಿ ಅಂತ ಅವಳಿಗೆ ಕೊಡ್ತಾನೆ. ಕೃಷ್ಣ ಹಾಗೆ ಅಳ್ತಾ ಇರ್ತಾಳೆ. ಕೃಷ್ಣನ ಅಪ್ಕೋತಾಳೆ ರಚನಾ. ಸೇವೆ ಎಲ್ಲ ಮುಗಿಸಿ ಅವ್ರು ಕೊಟ್ಟಿರೋ ಸೀರೆನ ತಗೊಂಡು ಹಿಡ್ಕೋತಾಳೆ ರಚನಾ. ಹಾಗೆ ಮಗಳಿಗೋಸ್ಕರ ವ್ರತ ಮಾಡಿದ್ದು ಅವಳಿಗೆ ತುಂಬ ಖುಷಿ ತಂದು ಕೊಡುತ್ತೆ. ಎಲ್ಲರೂ ಖುಷಿ ಪಡ್ತಾರೆ, ಕೃಷ್ಣಗೋಸ್ಕರ ಮಾಡಿದ್ದೆ ಅಂತ ಅಂದ್ಬಿಟ್ಟು. ಟೈಗರ್ಗೆ ಫೋನ್ ಮಾಡಿಬಿಟ್ಟು ತೇಜ ಹೇಳ್ತಾನೆ, ಅವ್ರನ್ನ ಗೌರಿಪುರದಲ್ಲಿದ್ದಾರೆ, ನೀನು ಫಾಲೋ ಮಾಡು, ಅವ್ರಿಗೇನು ಅಟ್ಯಾಕ್ ಮಾಡೋಕೆ ಹೋಗಬೇಡ, ನಾವು ಬರೋವರೆಗೂ ನೀನಿರು ಅಂತ ಹೇಳ್ತಾನೆ. ಅದಕ್ಕೆ ಟೈಗರ್ ಹೇಳ್ತಾನೆ ಸರಿ ಅಂತ. ಇತ್ಲಾಗೆ ದೇವಸ್ಥಾನದಲ್ಲಿ ಬಾಲ ಹಾಗೆ ಜೀವ ಮಾತಾಡ್ತಾ ಇರ್ತಾರೆ. ಎಷ್ಟು ಬಾಂಡಿಂಗ್ ಇದೆ ಇವ್ರ ಮಧ್ಯೆ, ಏನಿರ್ಬೋದು.